ನಮಸ್ಕಾರ ಸ್ನೇಹಿತರ, ನೀವು ತಮ್ಮನಲ್ಲಿ ನೋಡಿದ ಮೇಲೆ ಖಂಡಿತವಾಗ್ಲೂ ಅನ್ಕೊಂಡಿರ್ತೀರಿ ಇವನು ಸುಳ್ಳು ಹೇಳ್ತಾ ಇದ್ದಾನಂತ. ಸ್ನೇಹಿತರೆ, ನಾನು ತಮ್ಮನಲ್ಲಿ ಇನ್ನೊಂದು ವಿಷಯ ಕೊಟ್ಟಿದ್ದೀನಿ ನಿಮಗೆ. ಸಾಲ ಮನ್ನಾ ಆಗುತ್ತಾ ಅಥವಾ ಬೆಳೆ ಹಾನಿ ಪರಿಹಾರ ಸಿಗತ್ತಾ? ಈ ಪ್ರಶ್ನೆಯನ್ನ ಸ್ವತಃ ಪ್ರೆಸ್ನವರು ಸಿ ಎಂ ಸಿದ್ದರಾಮಯ್ಯನವರ ಜೊತೆಗೆ ಮಾತುಕತೆ ಮಾಡುವಂತಹ ಸಂದರ್ಭದಲ್ಲಿ ಕೇಳ್ತಾರೆ. ಸೊ ಇದಕ್ಕೆ ಸಿ ಎಂ ಅವರು ಏನು ಉತ್ತರ ಕೊಟ್ಟರು? ಹಾಗಾದರೆ ಒಂದು ಲಕ್ಷದವರೆಗೂ ಕೂಡ ಸಾಲ ಮನ್ನಾ ಆಗತ್ತಾ ಅಥವಾ ಮೂವತ್ತು ಸಾವಿರವರೆಗೂ ಕೂಡ ಆಗತ್ತಾ? ಆದರೂ ಸರಿನೇ, ನಮಗೆ ಒಳ್ಳೆಯದೇ ಆಗತ್ತೆ ಅಂತ ರೈತರು ಕಾಯ್ತಾ ಇರ್ತಾರೆ. ಸೊ ಹಾಗಾದರೆ ಯಾವ ಯಾವ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂತಹ ಅಕೌಂಟ್ ಇರ್ತಕ್ಕಂತಹ ಸ ರೈತರಿಗೆ ಸಾಲ ಮನ್ನಾ ಆಗತ್ತೆ ಅಥವಾ ಇದರ ಬದಲಾಗಿ ಬೆಳೆ ಹಾನಿ ಪರಿಹಾರವನ್ನು ಒದಗಿಸಿ ಕೊಡ್ತಾ ಇದ್ದಾರಾ? ಎಲ್ಲವನ್ನು ಕೂಡ ನಾನು ನಿಮಗೆ ಬಿಡಿಸಿ ಹೇಳ್ತೀನಿ ಸ್ನೇಹಿತರ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ರೈತರು ಕೂಡ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲೇಬೇಕು, ಯಾಕಂದರೆ ಅಂತಹ ಮಾಹಿತಿನೇ ಇದೆ. ಸಾಲ ಮನ್ನಾನ ಅಥವಾ ಬೆಳೆ ಹಾನಿ ಪರಿಹಾರನ ಅದರ ಬಗ್ಗೆ ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ನಿಮಗೆ ಹಿಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಿಂದನೂ ಕೂಡ ಬೆಳೆ ಹಾನಿ ಪರಿಹಾರ ಕೊಡಲಾಗಿತ್ತು. ಇನ್ನು ಅದರ ಜೊತೆಗೆ ರಾಜ್ಯ ಸರ್ಕಾರವೂ ಕೂಡ ಕೊಡಬೇಕಲ್ವಾ? ರಾಜ್ಯ ಸರ್ಕಾರ ಬರೀ ಗ್ಯಾರಂಟಿ ಯೋಜನೆಗಳನ್ನು ನಡೆಸ್ತಾ ಹೋದರೆ, ಮಹಿಳೆಯರಿಗೆ ದುಡ್ಡನ್ನು ಕೊಡ್ತಾ ಹೋದರೆ, ಆದರೆ ರೈತರಿಗೆ ಯಾರು ಕೈ ಹಿಡಿಯೋದು? ರೈತರಿಂದಲೇ ನಾವು ತಿಂದು ಬದುಕ್ತಾ ಇದ್ವಿ, ಬೆಳೀತಾ ಬೆಳೆದಿರ್ತಕ್ಕಂತಹ ಬೆಳೆಗಳನ್ನು ನಾವು ತಿಂದು ಬದುಕ್ತಾ ಇರುವಂಥದ್ದು. ಸೊ ರೈತ ದೇಶದ ಬೆನ್ನೆಲುಬು ಅಂತ ನಾವು ಕರಿತೀವಿ. ಸೊ ರೈತರಿಗೆ ಇಂತಹ ಸಮಯದಲ್ಲಿ ಸರ್ಕಾರ ಕೈ ಹಿಡಿಯಲ್ದೆ ಮತ್ತು ಯಾರಯ್ಯ ಹಿಡಿತಾರೆ ಅಂತ ಪ್ರಶ್ನೆಗಳು ಬರ್ತಾ ಇದೆ. ಸರಿ ಸ್ನೇಹಿತರೆ, ಸೊ ಈ ಬೆಳೆ ಹಾನಿ ಪರಿಹಾರದ ಬಗ್ಗೆ ನಿಮಗೆ ಜೊತೆಗೆ ಸಾಲ ಮನ್ನಾದ ಬಗ್ಗೆ ಮಾಹಿತಿಯನ್ನು ತಿಳಿಸ್ತೇನೆ. ಸ್ನೇಹಿತರೆ, ಇಲ್ಲಿ ಮೊದಲನೇದಾಗಿ ನಾವು ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡೋಣ, ಕೇಂದ್ರ ಸರ್ಕಾರದ ಬಗ್ಗೆ ತದನಂತರ ಮಾತನಾಡೋಣ. ಸ್ನೇಹಿತರೆ, ರಾಜ್ಯ ಸರ್ಕಾರದಲ್ಲಿ ಸಿ ಎಂ ಸಿದ್ದರಾಮಯ್ಯನವರಿಗೆ ಫಸ್ಟ್ನವರು ಒಂದು ಕ್ವಶನ್ ಮಾಡ್ತಾರೆ, ಸಾಲ ಮನ್ನಾ ಮಾಡ್ತೀರಾ ಅಥವಾ ಬೆಳೆ ಹಾನಿ ಪರಿಹಾರ ಕೊಡ್ತೀರಾ? ಇದರ ಬಗ್ಗೆ ಲಕ್ಷ್ಯ ಕೊಟ್ಟು ಕೇಳಿ, ಇಲ್ಲೇ ಅಡಗಿದೆ ಸತ್ಯ. ಸೊ ಸ್ನೇಹಿತರೆ, ಬಹಳಷ್ಟು ಜನ ರೈತರ ಬಗ್ಗೆ ಸಾಲ ಮನ್ನಾ ಮಾಡ್ತೀರಾ ಅಂತ ಕಮೆಂಟ್ ಮಾಡಿದ್ರಿ, ಅದಕ್ಕೋಸ್ಕರ ನಾನು ಈ ವಿಷಯವನ್ನು ತಂದು ನಿಮಗೆ ಹೇಳ್ತಾ ಇದ್ದೀನಿ. ಸಾಲ ಮನ್ನಾ ಅಂತೂ ಆಗೋದಿಲ್ಲ, ಸರ್ಕಾರ ಎಲ್ಲಿಂದ ಕೊಡಬೇಕು, ಸರ್ಕಾರದ ಬಳಿ ದುಡ್ಡಿಲ್ಲ ಅಂತ ಸಾಕಷ್ಟು ಜನ ಮಾತಾಡ್ತಾ ಇದ್ದಾರೆ. ಇನ್ನು ದುಡ್ಡನ್ನು ಸಾಲ ಮನ್ನಾದ ರೂಪದಲ್ಲಿನೇ ಕೊಡ್ತಾರಂತ ಹೇಳಕ್ಕೆ ಸಾಧ್ಯ ಇಲ್ಲ, ಬೆಳೆ ಹಾನಿ ಪರಿಹಾರದ ಮುಖಾಂತರ ಕೂಡ ಕೊಡಬಹುದು. ಯಾಕಂದರೆ ಪ್ರತಿಯೊಂದು ಹೆಕ್ಟರ್ಗೆ ಸುಮಾರು ಮೂವತ್ತೊಂದು ಸಾವಿರದ ಐದುನೂರು ತನಕ ನಿಮಗೆ ಜಮಾ ಆಗ್ತಾ ಇದೆ ದುಡ್ಡು. ಹಾಗಾದರೆ ಸಾಲ ಮನ್ನಾ ಆಗತ್ತಾ? ಖಂಡಿತವಾಗ್ಲೂ ಸಾಲ ಮನ್ನಾ ಆಗೋದಿಲ್ಲ. ಯಾಕಂದರೆ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಸಾಲ ಮನ್ನಾ ನಾವು ಮಾಡೋದಿಲ್ಲ, ನಾವು ಬೆಳೆ ಹಾನಿ ಪರಿಹಾರವನ್ನು ಕೊಡ್ತೇವೆ ರಾಜ್ಯದ ಎಲ್ಲ ರೈತರಿಗೆ. ಅಂದರೆ ಇನ್ಸೂರೆನ್ಸ್ ಮಾಡಿಸ್ಕೊಂಡವರಿಗೆ ಅಷ್ಟೇ ಕೊಡ್ತೀರಾ ಅಂತಕ್ಕಂತಹ ಪ್ರಶ್ನೆ ಕೂಡ ಬಂತು. ಅವ್ರು ಹೇಳಿದ್ರು, ಇನ್ಸೂರೆನ್ಸ್ ಮಾಡಿಸಿಲ್ಲ ಅಂದ್ರೂ ಸಹಿತ ನಾವು ದುಡ್ಡನ್ನು ಕೊಡ್ತೀವಿ ಕಣ್ರಿ ಅಂತ ಸ್ಪಷ್ಟನೆಯನ್ನು ಕೊಡ್ತಾರೆ. ಹಾಗಾದರೆ ಸ್ನೇಹಿತರೆ, ನಿಮಗೆ ಸಾಲ ಮನ್ನಾ ಆಗತ್ತೆ ಅಂದರೆ ಖಂಡಿತವಾಗ್ಲೂ ಇಲ್ಲ, ಮೊದಲೇ ಹೇಳ್ತಾ ಇದ್ದೀನಿ, ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಆದರೆ ಬೆಳೆ ಹಾನಿ ಪರಿಹಾರ ಸ್ನೇಹಿತರೆ ಮೂವತ್ತು ಸಾವಿರವರೆಗೂ ಕೂಡ ಜಮಾ ಆಗ್ತಾ ಇದೆ, ಇದಕ್ಕೇನು ಕಮ್ಮಿ ಇಲ್ಲವಲ್ಲ, ಹಾಗಾಗಿ ತಲೆ ಕೆಡಿಸ್ಕೊಳ್ಬೇಡಿ. ಸಾಲ ಮನ್ನಾದ ಬದಲಾಗಿ ಈ ಪ್ರತಿಯೊಂದು ಹೆಕ್ಟರ್ಗೆ ನಿಮಗೆ ಪ್ರತಿಯೊಂದು ಭೂಮಿಗಳಿಗೆ ಎನ್ ಡಿ ಆರ್ ಎಫ್ ಕುಸ್ಕಿ ಜಮೀನುಗಳಿಗೆ ಎಂಟು ಸಾವಿರದ ಐದುನೂರು ಪ್ಲಸ್ ಹದಿನೇಳು ಸಾವಿರ ಅಂದರೆ ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ಜಮಾ ಆಗ್ತಾ ಇದೆ.
ಇನ್ನು ನೀರಾವರಿ ಭೂಮಿಗಳನ್ನು, ನೀರಾವರಿ ಜಮೀನುಗಳನ್ನು ಹೊಂದಿರತಕ್ಕಂತಹ ರೈತರ ಖಾತೆಗಳಿಗೆ ಸುಮಾರು ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿ ಜಮಾ ಆಗ್ತಾ ಇದೆ. ಇನ್ನು ಮನೆಗಳು ಬಿದ್ದು ಹೋಗಿದ್ದೆ ಆದರೆ ಅಂಥವ್ರಿಗೂ ಕೂಡ ದುಡ್ಡು ಕೊಡ್ತಾ ಇದ್ದಾರೆ. ಇನ್ನು ಇದರ ಹೊರತುಪಡಿಸಿ ಮನೆ ಸಾಲ ಮನ್ನಾ ಮಾಡೋದಾದರೂ ಯಾಕೆ ಬೇಕು, ಹೌದಲ್ವಾ? ಪ್ರತಿಯೊಂದು ಹೆಕ್ಟರ್ಗೆ ಮೂವತ್ತೊಂದು ಸಾವಿರ ಸಿಗ್ತಾ ಇದೆ. ಇದಕ್ಕಿಂತ ಹೆಚ್ಚಿನ ದುಡ್ಡು ಬೇಕಾ? ಖಂಡಿತವಾಗ್ಲೂ ಸರ್ಕಾರ ಹೆಲ್ಪ್ ಅಂತೂ ಮಾಡ್ತಾ ಇದೆ. ಆದರೆ ಎಲ್ಲ ರೈತರ ಖಾತೆಗಳಿಗೆ ಕೊಡ್ತಾ ಇದೆಯಾ ಅನ್ನುವಂತಹ ಡೌಟು ಇಲ್ಲಿ ಅನುಮಾನ ಸೃಷ್ಟಿ ಆಗ್ತಾ ಇದೆ. ಯಾಕಂದರೆ ಕೆಲವೊಂದಿಷ್ಟು ರೈತರು ಬರ್ತಾ ಇದೆ ಅಂದರೆ ಕೆಲವೊಂದಿಷ್ಟು ರೈತರು ಬರ್ತಾ ಇಲ್ಲ ಅಂತ ಇದ್ದಾರೆ. ಇನ್ನು ಸ್ನೇಹಿತರೆ, ನೀವು ರೈತರ ಪಟ್ಟಿ ಅಂತೂ ಆರಾಮಾಗಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ನೋಡ್ಕೊಳ್ಬಹುದು. ಅದು ಹೇಗೆ ಅನ್ನುವಂಥದ್ದು ನೀವು ತಿಳ್ಕೊಳ್ಬೇಕು. ನಿಮ್ಮ ಮೊಬೈಲಲ್ಲಿ ನೀವೇ ಸರ್ಚ್ ಮಾಡಿ ನೋಡ್ಕೊಳ್ಬೇಕು. ನಿಮ್ಮ ತಾಲೂಕಿನ ಲಿಸ್ಟನ್ನು ನೀವು ನೋಡ್ಕೊಳ್ಬೇಕಂದ್ರೆ ಕಮೆಂಟ್ ಮಾಡಿ ನನಗೆ ಲಿಸ್ಟ್ ಅಂತ ಲಿಸ್ಟ್ ಅಂತ ಬರೀ ಒಂದು ಕಮೆಂಟ್ ಮಾಡಿ ಸಾಕು. ನಾನು ಹೆಚ್ಚಿನ ಪ್ರಮಾಣದಲ್ಲಿ ಕಮೆಂಟ್ಗಳು ಅದೇ ರೀತಿ ಬಂದಿದ್ದೆ ಆದರೆ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಮನೆಗಳು ಬಿದ್ದು ಹೋದಂಥವರಿಗೆ ಇಪ್ಪತ್ತ್ಮೂರು ಕೋಟಿ ಹನ್ನೆರಡು ಲಕ್ಷದಷ್ಟು ದುಡ್ಡನ್ನು ಮೀಸಲಿಟ್ಟಿದ್ದಾರೆ. ಜೊತೆಗೆ ಬಟ್ಟೆ ಆಗಿರಲಿ, ಗೃಹ ಬಳಕೆಯ ವಸ್ತುಗಳಾಗಿರಲಿ ಕಳೆದು ಹೋಗಿದ್ರೆ ಅವುಗಳಿಗೂ ಕೂಡ ಎರಡು ಕೋಟಿ ಐವತ್ತು ಲಕ್ಷದಷ್ಟು ದುಡ್ಡನ್ನು ಮೀಸಲಿಡಲಾಗಿದೆ. ಸೊ ಹಾಗಾಗಿ ಇಷ್ಟು ದುಡ್ಡುಗಳನ್ನು ನಿಮಗೆ ಕೊಡ್ತಾ ಇದ್ದಾರೆ. ವರಿ ಮಾಡ್ಕೊಳ್ಬೇಡಿ, ಸಾಲ ಮನ್ನಾ ಆಗಲಿಲ್ಲ ಅಂದ್ರೂ ಸಹಿತ ಈ ರೀತಿಯಾಗಿ ನಿಮಗೆ ದುಡ್ಡು ಕೊಡ್ತಾ ಇದ್ದಾರೆ. ಇನ್ನು ಕೇಂದ್ರ ಸರ್ಕಾರದ ಬಗ್ಗೆ ನಾವು ನೋಡೋದಾದರೆ, ಕೇಂದ್ರ ಸರ್ಕಾರ ನಿಮಗೆ ಎಷ್ಟು ದುಡ್ಡು ರಿಲೀಸ್ ಮಾಡಿತ್ತಂದರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿಯಷ್ಟು ಫಂಡನ್ನು ರಿಲೀಸ್ ಮಾಡಿತ್ತು. ಆದರೆ ಇಲ್ಲಿ ಏನಪ್ಪ ಅಂದರೆ ಫಸಲ್ ಬಿಮಾ ಯೋಜನೆಗಳಲ್ಲಿ ಇರತಕ್ಕಂತಹ ಫಲಾನುಭವಿಗಳಿಗೆ ಮಾತ್ರ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮುಂಗಾರು ಹಂಗಾಮಿನ ಬೆಳೆ ಹಾನಿ ವಿಮೆ ಮಾಡಿಸ್ಕೊಂಡಿರ್ತಕ್ಕಂತಹ ರೈತರ ಪಾಲಿಗೆ ಇಷ್ಟು ದುಡ್ಡನ್ನು ಕೊಡಲಾಗಿತ್ತು. ಇದು ಹೈಯೆಸ್ಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಕೂಡ ಫಲಾನುಭವಿಗಳು ಬಹಳಷ್ಟು ಜನ ಇದ್ದಾರೆ ಫಸಲ್ ಬಿಮಾ ಯೋಜನೆಯಲ್ಲಿ. ಸೊ ನೀವು ಏನಾದರೂ ಫಲಾನುಭವಿಗಳು ಆಗಬೇಕಂದ್ರೆ ಫಸಲ್ ಬಿಮಾ ಅಂತ ಕಮೆಂಟ್ ಮಾಡಿ, ಅದರ ಬಗ್ಗೆನೂ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಆದಷ್ಟು ನೀವು ಫಲಾನುಭವಿಗಳಾಗಿದ್ದರೆ ನಿಮ್ಮ ಬೆಳೆಗಳ ಆಧಾರದ ಮೇಲೆ ನಿಮಗೆ ದುಡ್ಡು ಬರುತ್ತೆ. ತೊಗರಿ ಬೆಳೆದವರಿಗೆ ಅದೇ ರೀತಿಯಾಗಿ ಭತ್ತ, ರಾಗಿ, ಮೆಕ್ಕೆಜೋಳ, ಸೋಯಾಬೀನ್, ಹತ್ತಿ, ಹೆಸರುಕಾಳು, ನೆಲೆಗಡ್ಡಲೆ ಹೀಗೆ ಅನೇಕ ಬೆಳೆಗಳಿಗೆ ಈ ಬೆಳೆ ಹಾನಿ ವಿಮೆಯನ್ನು ಮಂಜೂರು ಮಾಡಲಾಗುತ್ತೆ. ಹಾಗಾದರೆ ಸ್ನೇಹಿತರೆ, ನೀವು ಕೂಡ ರೈತರಾಗಿದ್ದರೂ ಫಸಲ್ ಬಿಮಾ ಯೋಜನೆಯಲ್ಲಿ ನೀವು ಫಲಾನುಭವಿಗಳು ಆಗಬೇಕಂದ್ರೆ ಈ ಕೆಲಸ ಮಾಡಿ, ಅಂದರೆ ಕಮೆಂಟ್ ಮಾಡಿ ಫಸಲ್ ಬಿಮಾ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದರಲ್ಲಿ ಅಪ್ಲೈ ಮಾಡಿಕೊಂಡು ನೀವು ಕೂಡ ಫಲಾನುಭವಿಗಳಾಗಿ ದುಡ್ಡನ್ನು ಪಡ್ಕೊಳ್ಬಹುದು. ಇನ್ನು ನಮ್ಮ ರಾಜ್ಯದಲ್ಲಿ ಎಷ್ಟು ದುಡ್ಡು ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಈ ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿಯಷ್ಟು ಫಂಡಲ್ಲಿ ಆರುನೂರ ಅರವತ್ತು ಐವತ್ತಾರು ಕೋಟಿ ಕಲಬುರಗಿಗೆ ಜಮಾ ಆಗಿದೆ, ಗದಗಕ್ಕೆ ಎರಡು ನೂರ ನಲವತ್ತೆರಡು ಕೋಟಿ, ಹಾವೇರಿಗೆ ತೊಂಬತ್ತೈದು ಕೋಟಿ, ವಿಜಯಪುರಕ್ಕೆ ತೊಂಬತ್ತೇಳು ಕೋಟಿ, ಧಾರವಾಡಕ್ಕೆ ಇಪ್ಪತ್ತ್ಮೂರು ಕೋಟಿ, ಬೆಂಗಳೂರು ಗ್ರಾಮಾಂತರಕ್ಕೆ ಎಪ್ಪತ್ತ್ಮೂರು ಲಕ್ಷ. ಯಾಕಂದರೆ ಇಲ್ಲಿ ಕಡಿಮೆ ರೈತರು ಫಸಲ್ ಬಿಮಾ ಯೋಜನೆಯಲ್ಲಿ ಫಲಾನುಭವಿಗಳಾಗಿದ್ದಾರೆ. ಇನ್ನು ದಕ್ಷಿಣ ಕನ್ನಡಕ್ಕೆ ಎರಡು ಲಕ್ಷದ ನಲವತ್ತು ಸಾವಿರ ಕೇವಲ, ಯಾಕಂದರೆ ದಕ್ಷಿಣ ಕನ್ನಡದಲ್ಲಿ ಕೂಡ ಫಲಾನುಭವಿಗಳು ಕಡಿಮೆ ಇದ್ದಾರೆ. ಉತ್ತರ ಕನ್ನಡಕ್ಕೆ ಒಂದು ಕೋಟಿ, ಚಿಕ್ಕಬಳ್ಳಾಪುರಕ್ಕೆ ಮೂವತ್ತೆಂಟು ಕೋಟಿ, ಜೊತೆಗೆ ಉಡುಪಿಗೆ ಮೂರು ಲಕ್ಷ, ಚಿಕ್ಕಮಗಳೂರಿಗೆ ನಲವತ್ತೆಂಟು ಲಕ್ಷ, ಚಿತ್ರದುರ್ಗಕ್ಕೆ ಮೂವತ್ತು ಕೋಟಿ, ದಾವಣಗೆರೆಗೆ ನಲವತ್ನಾಲ್ಕು ಕೋಟಿ, ಹಾಸನಕ್ಕೆ ಇಪ್ಪತ್ತಾರು ಕೋಟಿ, ಕೊಡಗಕ್ಕೆ ಇಪ್ಪತ್ತ್ಮೂರು ಕೋಟಿ, ಕೋಲಾರಕ್ಕೆ ಒಂದು ಕೋಟಿ, ರಾಮನಗರಕ್ಕೆ ಎರಡು ಕೋಟಿ, ಶಿವಮೊಗ್ಗಕ್ಕೆ ಹದಿಮೂರು ಕೋಟಿ. ಇನ್ನು ಸ್ನೇಹಿತರ, ನಿಮ್ಮ ಹೊಲಗದ್ದೆಗಳಲ್ಲಿ ಕೂಡ ಜಂಟಿ ಸರ್ವೆ ಮಾಡಿಕೊಂಡು ನೀವು ಯಾರು ಫಸಲ್ ಬಿಮಾ ಯೋಜನೆಗಳಲ್ಲಿ ಫಲಾನುಭವಿಗಳಿದ್ರಿ, ಸೊ ನೀವು ಅಪ್ಲೈ ಮಾಡುವಾಗ ನಿಮ್ಮ ಬಗ್ಗೆ ವೆರಿಫಿಕೇಷನ್ ಆಗಿರುತ್ತೆ, ನಿಮ್ಮ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿದ್ದರೆ, ನೀವು ಫಲಾನುಭವಿಗಳಾಗಿದ್ದರೆ ನಿಮ್ಮ ಖಾತೆಗಳಿಗೆ ಇದು ಆಲ್ರೆಡಿ ದುಡ್ಡು ಜಮಾ ಆಗಿದೆ. ಮೊದಲನೇ ಹಂತ ಅಂತ ಹೇಳ್ಬಿಟ್ಟು, ಸೆಕೆಂಡು ಹಂತ ಅಂತ ಹೇಳ್ಬಿಟ್ಟು ಈ ರೀತಿ ಎರಡು ಹಂತಗಳಲ್ಲಿ ನಿಮಗೆ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಇನ್ನು ನಮ್ಮ ರಾಜ್ಯದಲ್ಲಿ ಕೂಡ ಸುಮಾರು ಮೂವತ್ತು ಸಾವಿರ ಕೋಟಿಯಷ್ಟು ದುಡ್ಡು ರಿಲೀಸ್ ಆಗಿತ್ತು. ಮೂವತ್ತು ಸಾವಿರ ಹೆಕ್ಟರಷ್ಟು ಭೂಮಿಗಳು ಕೂಡ ನಾಶ ಆಗಿದ್ವು. ಇದಕ್ಕೋಸ್ಕರ ಸಿ ಎಂ ಸಿದ್ದರಾಮಯ್ಯನವರು ಬೆಳೆ ಹಾನಿ ಪರಿಹಾರವನ್ನು ಮೂವತ್ತು ಸಾವಿರ ಕೋಟಿಯಷ್ಟು ದುಡ್ಡನ್ನು ರಿಲೀಸ್ ಮಾಡಿದರು. ಹಾಗಾದರೆ ಮನೆಗಳು ಕೂಡ ಬಿದ್ದು ಹೋಗಿದ್ದೆ ಆದರೆ ನೀವು ಕಂದಾಯ ಇಲಾಖೆಗೆ ಭೇಟಿ ಕೊಟ್ಟರೆ ನಿಮ್ಮ ಮನೆಗಳ ಬಗ್ಗೆ ಅವರು ಮಾಹಿತಿಯನ್ನು ಕೊಟ್ಟು ಮುಂದೆ ಏನು ಮಾಡಬೇಕು ಅದರ ಬಗ್ಗೆ ತಿಳಿಸ್ತಾರೆ. ಇನ್ನು ನಿಮ್ಮ ಹೊಲ ಗದ್ದೆಗಳಲ್ಲಿ ಜಂಟಿ ಸರ್ವೆ ಆಗೋದು ಅತಿ ಅವಶ್ಯಕ. ಯಾಕಂದರೆ ಜಂಟಿ ಸರ್ವೆ ಆಗಿದ್ದರೆ ಮಾತ್ರ ದುಡ್ಡು ಜಮಾ ಆಗುತ್ತೆ. ಜಂಟಿ ಸರ್ವೆ ಆಗೋದಕ್ಕೇ ಕೆಲವೊಂದಿಷ್ಟು ದಿನ ಟೈಮ್ ತೊಗೊಂಡಿತ್ತು ಸಿ ಎಂ ಸಿದ್ದರಾಮಯ್ಯನವರು ಹೇಳಿದರು. ಸೊ ಈಗ ಸದ್ಯಕ್ಕೆ ಮೂವತ್ತು ಸಾವಿರ ಒಂದು ಹೆಕ್ಟರಷ್ಟು ಭೂಮಿಗಳು ನಾಶ ಆಗಿದ್ವು. ಇನ್ನು ಅದರಲ್ಲಿ ನಿಮ್ಮ ಭೂಮಿ ಕೂಡ ಇರಲಿಲ್ಲ, ನೀವು ಬೆಳೆ ಹಾನಿ ಪರಿಹಾರ ಜಮಾ ಆಗಬೇಕಾಗಿದೆ, ನಮ್ಮ ಸರ್ವೆ ಆಗಿಲ್ಲ ಅಂತ ನೀವು ಅನ್ನೋದಾದರೆ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ರೈತ ಸಂಪರ್ಕ ಕೇಂದ್ರಕ್ಕೆ ಹೋಗಿ ಭೇಟಿ ಕೊಟ್ಟರೆ ಸೊ ಇದರ ಬಗ್ಗೆ ವೆರಿಫಿಕೇಷನ್ ಮಾಡಿ ತಿಳ್ಕೊಂಡು ಸೊ ನಿಮಗೆ ಹೆಚ್ಚಿನ ಮಾಹಿತಿಯನ್ನು ಅವರು ಒದಗಿಸಿಕೊಡುವಂತಹ ಕೆಲಸ ಮಾಡ್ತಾರೆ. ಸೊ ಬೇಗನೆ ಈ ಬೆಳೆ ಹಾನಿ ಪರಿಹಾರ ಜಮಾ ಆಗಬೇಕಂದ್ರೆ ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಕೃಷಿ ಇಲಾಖೆಗೆ ಹೋಗಿ ಭೇಟಿ ಕೊಡಿ. ತದನಂತರ ಇದರ ಬಗ್ಗೆ ಹೆಚ್ಚುವರಿ ಮಾಹಿತಿಯನ್ನು ಅವರೇ ಒದಗಿಸಿ ಕೊಡ್ತಾರೆ. ತದನಂತರ ನಿಮಗೆ ಖಂಡಿತವಾಗಲೂ ದುಡ್ಡು ಜಮಾ ಆಗುತ್ತೆ. ಸೊ ಈ ಒಂದು ಇನ್ಫಾರ್ಮೇಷನ್ನ ನಿಮಗೆ ಕೊಡಲೇಬೇಕಾಗಿತ್ತು, ತಿಳಿಸಲೇಬೇಕಾಗಿತ್ತು, ತಿಳಿಸ್ತೀನಿ. ಇನ್ನು ಹೆಚ್ಚುವರಿ ಮಾಹಿತಿಗಾಗಿ ಡಿಸ್ಕ್ರಿಪ್ಷನಲ್ಲಿ Instagram link ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ಖಂಡಿತವಾಗ್ಲೂ ನಾನು ರಿಪ್ಲೈ ಕೊಡ್ತೀನಿ.